Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ವ್ಲಾಗಲ್ಲಿ ನಾನು ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿದ್ದೆ, ಹೊಟ್ಟೆಲೆಲ್ಲ ಉರಿ ಬಾಧೆ ಎಲ್ಲ ಇದೆ ಅಂತ ಹೇಳಿದ್ದೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಜೀರಿಗೆ ಕಷಾಯ ಮಾಡ್ಕೊಂಡು ಕುಡೀರಿ ಸರಿ ಹೋಗುತ್ತೆ ಅಂತ. ನಿನ್ನೆ ರಾತ್ರಿ ನಾನು ಮಾಡ್ಕೊಂಡು ಕುಡ್ದಿದ್ದೆ, ಪರವಾಗಿಲ್ಲ, ಇವಾಗ ಬೆಟರ್ ಆಗಿದೆ ನನಗೆ. ಮತ್ತು ನನಗೆ ಜಾಸ್ತಿ ಈ ನಡುವೆ ನೀರು ಕುಡಿತಾ ಇಲ್ಲ ಅಂತ ಅನಿಸುತ್ತೆ. ನಾನು ನೀರು ಕುಡಿಯೋದನ್ನೇ ಮರ್ತೋಗ್ತಾ ಇದ್ದೀನಿ. ಸರಿಯಾಗಿ ನೀರು ಕುಡಿದೇ ಹೋದರೂ ಕೂಡ ಈ ಥರ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇನ್ಮೇಲೆ ಸರಿಯಾಗಿ ನೀರು ಬಾಯಾರಿಕೆ ಆಗದೆ ಹೋದರೂ ಪರವಾಗಿಲ್ಲ, ನೆನಪಿಸ್ಕೊಂಡಾದರೂ ಅವಾಗವಾಗ ಕುಡಿತಾ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಯಾರಿಗಾದ್ರೂ ಇದೇ ಥರ ಆಗ್ತಾಯಿತ್ತು ಅಂತಂದರೆ ಫಸ್ಟು ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀರು ಸರಿಯಾಗಿ ಕುಡಿಯದೆ ಹೋದ್ರೂ ಈ ಥರ ಆಗ್ತಾ ಇರುತ್ತೆ. ಅದಕ್ಕೆ ಇನ್ಮೇಲೆ ನಾನು ವಾಟ್ರ್ ಬಾಟ್ಲನ್ನ ತುಂಬಿಸಿ ಪಕ್ಕದಲ್ಲಿ ಇಟ್ಕೊಂಬಿಡೋಣ ಅಂತ ಇದ್ದೀನಿ. ಅವಾಗಾದರೂ ನೆನಪಿಗೆ ಬರುತ್ತೆ ಕುಡಿಬೇಕು ಅಂತ ಅಂದ್ಬಿಟ್ಟು. ದಿನಕ್ಕೆ ಒಂದು 3 ಲೀಟ್ರಾದರೂ ನೀರು ಕುಡಿಲೇಬೇಕು. ಅಷ್ಟಕ್ಕೂ ಕಮ್ಮಿ ಕುಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಮಗೆ ನೀರಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ನಾವು ದಿನಕ್ಕೊಂದು 3ರಿಂದ 4 ಲೀಟ್ರಷ್ಟು ನೀರು ಕುಡಿತಾನೇ ಇರಬೇಕು. ನೆನಪಾಗಲ್ಲ ಅನ್ನೋದಾದರೆ ಈ ಥರ ವಾಟ್ರ್ ಬಾಟ್ಲ್ ಏನಾದರೂ ತುಂಬಿಸಿ ಇಟ್ಕೊಂಡ್ರೆ ಜೊತೆಯಲ್ಲಿ ನಮಗೆ ಬಾಯಾರಿಕೆ ಆಗದೆ ಹೋದರೂ ವಾಟ್ರ್ ಬಾಟ್ಲು ನೋಡಿದಾಗೆಲ್ಲ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಇನ್ನು ನಾವು ಕೆಲಸಗಳು ಮಾಡಿಕೊಂಡು ಮರ್ತೇ ಹೋಗಿರ್ತೀವಿ. ಅದರಲ್ಲೂ ಈ ಥಂಡಿ ಟೈಮಲ್ಲಂತೂ ನಮಗೆ ನೆನಪೇ ಆಗಲ್ಲ, ಅಂದರೆ ಬಾಯಾರಿಕೆನೇ ಆಗಲ್ಲ ಕುಡಿಬೇಕು ಅಂತ. ಆವಾಗ ನಾವೇ ನೆನೆಸ್ಕೊಂಡು ಕುಡಿಬೇಕಾಗತ್ತೆ. ಈ ನಡುವೆ ಎಲ್ಲ ನಾನು ಇದೇ ಥರ ಕೇರ್ಲೆಸ್ ಮಾಡಿನೇ ಇವತ್ತು ನನಗೆ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಇಟ್ಕೊಳ್ಳೋದು ಬೇಡ ಅಂತ ಈಗ ನನಗೆ ನಾನೇ ಸರಿ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಗುರುವಾರ ಅಲ್ವಾ, ನನಗೆ ವಾರ ಮಾಡೋದಿತ್ತು. ಹಾಗಾಗಿ ಬೆಳಗ್ಗೆನೇ ನಾನು ಬೇಗ ಎದ್ದೇಳೋಕ್ಕಾಗಲಿಲ್ಲ. ಈ ಹೊಟ್ಟೆ ಬಾಧೆಯಿಂದ ನನಗೆ ಸರಿಯಾಗಿ ನಿದ್ದೆ ಬಂದಿರಲಿಲ್ಲ ರಾತ್ರಿ. ಹಾಗಾಗಿ ಸ್ವಲ್ಪ ಲೇಟೇ ಆಗೋಯ್ತು ಎದ್ದಿದ್ದು. ಇನ್ನು ಎದ್ದ ಮೇಲೆ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಇವತ್ತು ವಾರ ಮಾಡೋದ್ರಿಂದ ನಾನು ಎಲ್ಲನೂ ಚೇಂಜ್ ಮಾಡೇ ಮಾಡ್ತೀನಿ. ಹಾಗಾಗಿ ಎಲ್ಲನೂ ಚೇಂಜ್ ಮಾಡಿಕೊಂಡೆ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಆದಮೇಲೆ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಎಲ್ಲನೂ ಮಾಡಿಕೊಂಡೆ. ನಾನು ಮನೇನ ಡೀಪ್ ಕ್ಲೀನ್ ಮಾಡಿ ಒಂದು ತಿಂಗಳಾಯಿತು. ಆವಾಗಲೇ ಮನೆಯಲ್ಲೆಲ್ಲ ಧೂಳು ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಇವಾಗ ನಾನು ಏನು ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ಇನ್ನು ಶ್ರಾವಣ ಸ್ಟಾರ್ಟ್ ಆಗುತ್ತಲ್ಲ, ಅಷ್ಟೊತ್ತಿಗೆ ಮಾಡಿಕೊಂಡ್ರೆ ಹಬ್ಬಕ್ಕೆಲ್ಲ ಸರಿ ಹೋಗುತ್ತೆ ಅಂತ.
ಈ ಭಾನುವಾರ ಕಳೆದ ಮೇಲೆ ಮಾಡ್ತೀನಿ. ಯಾಕಂದರೆ ಈ ಭಾನುವಾರ ನಾನ್ ವೆಜ್ ತಿಂದಮೇಲೆ ಇನ್ನು ಮತ್ತೆ ನಾನ್ ವೆಜ್ ಏನು ಮಾಡೋಂಗಿಲ್ಲ. ಹಾಗಾಗಿ ಇನ್ನು ನಾನು ಭಾನುವಾರ ಕಳೆದ ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ ಮನೆ ಕ್ಲೀನ್ನ. ಇನ್ನಿವಾಗ ಉಗುರೆಲ್ಲ ಕಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು, ಯಾಕಂದರೆ ತುಂಬಾ ಬೆಳೆದ್ಬಿಟ್ಟಿತ್ತು. ನನಗೆ ಬೇಗ ಬೇಗ ಉಗುರು ಬೆಳೆದ್ಬಿಡುತ್ತೆ. ಇತ್ತೀಚೆಗೆ ಯಾಕೋ ನನಗೆ ಉಗುರು ಬೆಳ್ಸೋಕೆ ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಬಂದಾಗ ಎಷ್ಟು ಬರುತ್ತೆ ಅಷ್ಟನ್ನು ಕಟ್ ಮಾಡಿ ಹಾಕ್ಬಿಡ್ತಾ ಇದ್ದೀನಿ. ಮುಂಚೆ ಆದರೂ ಉದ್ದಕ್ಕೆ ಬೆಳೆಸ್ತಾ ಇದ್ದೆ, ಈಗ ಯಾಕೋ ಅದು ಅಷ್ಟು ಬೆಳ್ಸೋಕೆ ಇಷ್ಟ ಆಗ್ತಾಯಿಲ್ಲ. ಯಾಕಂದರೆ ನಾವು ತಿಂದಿರೋ ಅರ್ಧ ಊಟ ಅದೇ ತಿನ್ಕೊಂಬಿಡುತ್ತೆ, ನಮಗೆ ನಿಶಕ್ತಿ ಆಗುತ್ತೆ. ಹಾಗಾಗಿ ಉಗುರನ್ನ ಜಾಸ್ತಿ ಬೆಳ್ಸೋಕೆ ಹೋಗಬಾರ್ದು. ಮತ್ತು ಅದು ಉಗುರು ಸಂದಿನಲ್ಲೆಲ್ಲ ಗಲೀಜು ಇದ್ದೇ ಇರುತ್ತೆ. ನಾವು ಎಷ್ಟೇ ಚೆನ್ನಾಗಿ ಉಗುರು ಕ್ಲೀನ್ ಮಾಡಿಕೊಂಡ್ರೂ ಅದರ ಸಂದಿನಲ್ಲಿ ಗಲೀಜು ಇದ್ದೇ ಇರುತ್ತೆ. ನಾವು ಅದೇ ಕೈಯಲ್ಲಿ ತರಕಾರಿ ಕಟ್ ಮಾಡ್ತೀವಿ, ಅದೇ ಕೈಯಲ್ಲೇ ಎಷ್ಟು ಕೆಲಸ ಮಾಡ್ತೀವಿ, ಅದೆಲ್ಲ ನಮಗೆ ಹೊಟ್ಟೆಗೆ ಹೋದರೆ ಮತ್ತೆ ನಮಗೆ ಆರೋಗ್ಯ ಹಾಳಾಗುತ್ತೆ. ಹಂಗಾಗಿ ನಾನು ಉಗುರು ಬೆಳೆಸೋದನ್ನು ಬಿಟ್ಬಿಟ್ಟಿದ್ದೀನಿ. ಇನ್ನು ಉಗುರನ್ನ ಮನೆ ಒಳಗಡೆ ಎಲ್ಲ ಕುತ್ಕೊಂಡು ಕಟ್ ಮಾಡಬಾರ್ದು, ಅದು ಒಳ್ಳೆಯದಲ್ಲ ಮನೆಗೆ. ಒಂದು ಉಗುರು ನಾವು ಸುಮ್ಮನೆ ಕೂಡ ಅದನ್ನು ಕಚ್ಬಿಟ್ಟಾಗಲಿ ಅಥವಾ ಹಂಗೆ ಕೈಯಲ್ಲಿ ಕಿತ್ಬಿಟ್ಟಾಗಲಿ ಅಲ್ಲೇ ಎಲ್ಲಾದರೂ ಬಿಸಾಕೋದು ಮನೆ ಒಳಗಡೆ ಹಾಗೆಲ್ಲ ಮಾಡಬಾರ್ದು. ಮನೆ ಒಳಗಡೆ ಒಂದೇ ಒಂದು ಉಗುರು ಬಿದ್ದಿದ್ರೂ ಕೂಡ ಅದು ಒಂದು ಸತ್ತಿರೋ ಹೆಣಕ್ಕೆ ಸಮ ಅಂತ ಹೇಳ್ತಾರೆ. ದರಿದ್ರ ಬರುತ್ತೆ ಮನೆಗೆ. ಹಾಗಾಗಿ ಮನೆ ಒಳಗಡೆ ಕುತ್ಕೊಂಡು ಉಗುರು ಕಟ್ ಮಾಡೋದಾಗಲಿ, ಹಲ್ಲಲ್ಲಿ ಕಚ್ಚಿ ಕಚ್ಚಿ ಹಾಕೋದಾಗಲಿ ಇದೆಲ್ಲ ಮಾಡಬಾರ್ದು ಮನೇಲಿ ಕುತ್ಕೊಂಡು. ನಾನು ಅದಕ್ಕೆ ಆಚೆ ಕುತ್ಕೊಂಡು ಕಟ್ ಮಾಡೋದು. ಇನ್ನು ಉಗುರನ್ನ ಕಟ್ ಮಾಡಾದಮೇಲೆ ಅದನ್ನು ನೀಟಾಗಿ ಯಾರೂ ತುಳಿದೇ ಇರೋವಂಥ ಜಾಗದಲ್ಲಿ ಹಾಕಬೇಕು. ಅದನ್ನು ನಾವು ಎಲ್ಲಂದರೆ ಅಲ್ಲಿ ಎಸೆಯೋದು, ರೋಡಲ್ಲೆಲ್ಲ ಎಸೆಯೋದು ಹಾಗೆಲ್ಲ ಮಾಡಬಾರ್ದು. ಯಾಕಂದರೆ ಅದನ್ನು ತುಳ್ಕೊಂಡು ಓಡಾಡಬಾರ್ದು ಯಾರೂನು. ಬೇರೆಯವರು ನಮ್ಮ ಉಗುರನ್ನೆಲ್ಲ ತುಳ್ಕೊಂಡು ಓಡಾಡಿದ್ರೆ ನಮಗೆ ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ನಾನು ಅದನ್ನು ಕ್ಲೀನಾಗಿ ಕಸದ ಡಬ್ಬಿನಲ್ಲೇ ಹಾಕ್ತೀನಿ. ಇನ್ನು ನನಗೆ ಗೊತ್ತಿರೋಷ್ಟನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನಿವಾಗ ಮೇಲಿಂದ ಎಲ್ಲ ನೀರು ಹಾಕಿ ತೊಳೆದೆ, ಯಾಕಂದರೆ ನಿನ್ನೆ ಮಳೆ ಬಂದಿದ್ದರಿಂದ ಸ್ವಲ್ಪ ಗಲೀಜು ಜಾಸ್ತಿನೇ ಆಗಿತ್ತು. ಅದು ಎಲ್ಲಿರುತ್ತೋ ಧೂಳು, ಅದು ಎಷ್ಟು ಕ್ಲೀನ್ ಮಾಡಿರ್ತೀವಿ ನಾವು, ಯಾವಾಗಲೂ ನೀರು ಹಾಕಿ ಎಲ್ಲ ತೊಳೆದು ಮಾಡಿರ್ತೀವಿ. ಆದ್ರೂ ಮಳೆ ಬಂದ ತಕ್ಷಣ ಮೇಲಿಂದ ಇರೋ ಧೂಳೆಲ್ಲ ಬಂದು ಬಾಗ್ಲಲ್ಲಿ ಕೂತ್ಕೊಂಡಿರುತ್ತೆ. ಹಂಗಾಗಿ ಹೆಂಗಿದ್ರು ಇವತ್ತು ನಾನು ಪೂಜೆ ಮಾಡಬೇಕಿತ್ತಲ್ವ, ಹಾಗೇನೆ ನೀರು ಹಾಕಿ ತೊಳ್ಕೊಂಬಿಟ್ಟು ಆಮೇಲೆ ಮಾಪಲ್ಲೆಲ್ಲ ಒರೆಸ್ಬಿಟ್ಟೆ. ಒರೆಸ್ಬಿಟ್ಟು ಇನ್ನು ಹೊಸಲನ್ನೆಲ್ಲ ಒರೆಸಿ ರಂಗೋಲಿ ಹಾಕಿದೆ. ಆದರೆ ಅರ್ಶಿನ ಕುಂಕುಮ ಇಡಲಿಲ್ಲ, ಯಾಕಂದರೆ ಸ್ನಾನ ಮಾಡಿರಲಿಲ್ಲ. ಒಂದೇ ಸರಿ ಸ್ನಾನ ಮಾಡಿಬಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಇಡೋಣ ಅಂತ ಅಂದ್ಬಿಟ್ಟು ರಂಗೋಲಿ ಮಾತ್ರ ಬಿಡಿಸಿದ್ದೀನಿ. ಇನ್ನು ಇವತ್ತು ರಂಗೋಲಿನ ನಾನು ಈ ಥರ ಹಾಕ್ತಾಯಿದ್ದೀನಿ. ಹೊಸಲ ಮೇಲೆ ಸಿಂಪಲ್ಲಾಗಿ ಒಂದೆರಡು ಲೈನ್ ಹಾಕ್ಕೊಂಬಿಟ್ಟು ಓಮ್ ಬಿಡಿಸ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಆಚೆಗೆ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ರಂಗೋಲಿ ನೋಡಿದ್ದೆ, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹಾಕಿದೆ. ಆದರೆ ಹಾಕ್ತಾ ಹಾಕ್ತಾ ಅದು ನನ್ನದೇ ಒಂದು ಓನ್ ಡಿಸೈನ್ ಆಗೋಯ್ತು, ಅವ್ರು ಹಾಕಿದ ಥರ ಬರಲೇ ಇಲ್ಲ.
ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ಟಾರ್ಟ್ ಅವ್ರ ಥರನೇ ಮಾಡಿದೆ, ಅದಾದಮೇಲೆ ಹೋಗ್ತಾ ಹೋಗ್ತಾ ಅದು ಮರ್ತೋಯ್ತು ನನಗೆ. ನನಗೆ ಹೆಂಗೆ ಅನ್ನಿಸ್ತೋ ಆ ಥರ ಮಾಡಿಬಿಟ್ಟೆ. ಒಟ್ನಲ್ಲಿ ಫೈನಲ್ಲಾಗಿ ಚೆನ್ನಾಗೇ ಕಾಣಿಸ್ತಾ ಇತ್ತು. ನೋಡಿ ಹೆಂಗಿದೆ ಅಂತ ಹೇಳಿ ನನ್ನ ರಂಗೋಲಿ. ಇನ್ನು ಅದಕ್ಕೆ ಸ್ವಲ್ಪ ಡಿಸೈನಾಗಿ ಇಟ್ಟಿಗೆ ಪುಡಿನೆಲ್ಲ ಹಾಕ್ಬಿಟ್ಟು ಡಿಸೈನ್ ಮಾಡಿಕೊಂಡೆ. ಫೈನಲಾಗಿ ಈ ಥರ ಇತ್ತು ರಂಗೋಲಿ. ಇನ್ನು ತುಳಸಿ ಗಿಡದ ಹತ್ರ ಅಲ್ಲೂ ಒಂದು ರಂಗೋಲಿ ಹಾಕಿದ್ದೀನಿ. ಅಲ್ಲಿ ಒಂಥರ ನೆಕ್ಲೆಸ್ ಟೈಪಲ್ಲಿ, ಅದು ಕೂಡ ನಂದು ಓನ್ ಐಡಿಯಾನೇ. ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀನಿ, ಬೆಳಗ್ಗೆ ಇದನ್ನು ಹಾಕಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿನೂ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಇಲ್ಲಿ ರಂಗೋಲಿ ಬಿಡೋಷ್ಟೊತ್ತಿಗೆ ನನಗೆ ಅದು ಮರ್ತೇ ಹೋಗಿರುತ್ತೆ. ಕೊನೆಗೆ ನಾನು ಯಾವುದು ಯೋಚನೆ ಬರುತ್ತೋ ಆ ತಕ್ಷಣಕ್ಕೆ ಅದನ್ನು ಹಾಕ್ಬಿಡ್ತೀನಿ. ಆದರೂ ಕೊನೆಗೆ ಚೆನ್ನಾಗೇ ಇತ್ತು ರಂಗೋಲಿ ಇವತ್ತು. ಇನ್ನು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಇನ್ನು ನಾನು ಸ್ನಾನಕ್ಕೆ ನೀರು ಕಾಯೋದಕ್ಕೆ ಇಟ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನನೂ ಮುಗಿಸ್ಕೊಂಡೆ. ಸ್ನಾನ ಮಾಡಿ ರೆಡಿನೂ ಆಗಿಬಿಟ್ಟೆ. ಅಷ್ಟರಲ್ಲಿ ನಮ್ಮಮ್ಮ ಬಂದರು, ಏನು ತಿಂಡಿ ಮಾಡೋದು ಅಂತ. ಯಾಕಂದರೆ ಲೇಟ್ ಬೇರೆ ಆಗೋಗಿತ್ತಲ್ಲ, ಅದಕ್ಕೆ ನಾನು ಏನೋ ಒಂದು ಬೇರೆ ಮಾಡಬೇಕು ಅಂತ ಯೋಚನೆ ಮಾಡಿ ಇಟ್ಕೊಂಡಿದ್ದೆ. ಆದರೆ ಇವತ್ತು ಅದನ್ನು ಮಾಡೋಕ್ಕಾಗಲಿಲ್ಲ. ನಾಳೆ ಮಾಡ್ತೀನಿ ಅದನ್ನು. ನಾಳೆ ಮಾಡಿಬಿಟ್ಟು ಆ ರೆಸಿಪಿನ ಶೇರ್ ಮಾಡ್ತೀನಿ. ಹೊಸದೊಂದು ರೆಸಿಪಿ, ಅಂದರೆ ನಮ್ಮ ಹಳೇದೇ ಅದು, ನಮ್ಮಮ್ಮ ಮಾಡ್ತಾಯಿದ್ರು. ಅದೇ ರೆಸಿಪಿನ ನಾನು ಟ್ರೈ ಮಾಡೋಣ ಅಂತ ಇದ್ದೆ ಇವತ್ತು, ಆದರೆ ಆಗಲಿಲ್ಲ. ಸರಿ ನಾಳೆ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಹೋಗಲಿ ತಿಂಡಿಗೆ ಚಿತ್ರಾನ್ನ ಏನಾದರೂ ಮಾಡಿಬಿಡು ಅಂತಂದೆ. ಅದನ್ನೇ ಕೇಳ್ಕೊಂಡು ನಿಂತಿದ್ರು ಏನು ಮಾಡೋದು ಅಂತ. ಬೆಳಗ್ಗೆ ಎದ್ದರೆ ಇದೇ ಯೋಚನೆ ಆಗಿಬಿಡುತ್ತೆ, ಏನು ತಿಂಡಿ ಮಾಡೋದು ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗಿರುತ್ತೆ. ಈ ಅಡುಗೆ ತಿಂಡಿ ಮಾಡ್ಕೊಂಡು ಯಾವಾಗಲೂ ಯಾರು ಮಾಡ್ತಾರಪ್ಪ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಸರಿ ಅದನ್ನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋದರು ಅವರು. ಇನ್ನು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕೆ ಬಂದೆ. ಇವತ್ತು ಪೂಜೆ ಐಟಮ್ಸ್ ಏನು ತೊಳೆಯೋದು ಬೇಡ ಅಂತ ಅಂದ್ಕೊಂಡಿದ್ದೆ. ನಾಳೆನೇ ಮಾಡ್ಕೊಳ್ಳೋಣ, ಶುಕ್ರವಾರ ಒಂದೇ ಸರಿ ಆಷಾಢ ಶುಕ್ರವಾರ ಕೊನೆ ಶುಕ್ರವಾರ ಮಾಡಬೇಕಿತ್ತಲ್ವ ಅಂತ ಅಂದ್ಕೊತಾ ಇದ್ದೆ. ಆದರೆ ನಮ್ಮ ಇನ್ನೊಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಶುಕ್ರವಾರದ ಹೊತ್ತು ಪೂಜೆ ಐಟಮ್ಸ್ ಆಗಲಿ ದೇವ್ರನ್ನ ಅಂದರೆ ವಿಗ್ರಹಗಳನ್ನ ಎಲ್ಲ ತೊಳಿಬಾರ್ದು, ತೊಳಿಬೇಡಿ ಅಂತ ಅಂದ್ಬಿಟ್ಟು. ಸರಿ ನಾ ಹೇಳಿ ಅಷ್ಟು ಹೇಳಿದಾರಲ್ವ, ಇನ್ನು ನಂಗೆ ಹೇಳಿದ್ಮೇಲೆನೂ ಅದೇ ಮಾಡಿದ್ರೆ ಚೆನ್ನಾಗಿರಲ್ಲ. ಸರಿ ಆಯಿತು ಅಂದ್ಕೊಂಡು ಇವತ್ತು ಹೆಂಗಿದ್ರು ಗುರುವಾರ ಅಲ್ವಾ, ಇವತ್ತೇ ಮಾಡಿಬಿಡೋಣ. ಇವತ್ತು ಕ್ಲೀನ್ ಮಾಡಿಕೊಂಡ್ರೆ ನಾಳೆನೂ ಈಸಿ ಆಗುತ್ತೆ, ನಾಳೆ ಏನು ಅಷ್ಟು ಕೆಲಸ ಇರಲ್ಲ, ಹೂವು ಅಷ್ಟೇ ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ಕೊಬೋದು ಅಂತ ಅಂದ್ಕೊಂಡು ಸರಿ ಇವತ್ತೇ ಎಲ್ಲ ತೊಳೆದ್ಬಿಡೋಣ, ಇವತ್ತೇ ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ಇನ್ನು ಇದು ಕೆಳಗಡೆ ಕೊಟ್ಟಿದ್ದಾರಲ್ವ ಡ್ರಾ, ಇದ್ರೊಳಗಡೆ ಅಂತೂ ನಾನು ತುಂಬಾ ಎಲ್ಲ ತುಂಬಿಸಿ ಇಟ್ಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ಮೆಸ್ಸಿ ಆಗೋಗಿತ್ತು.
ಎಲ್ಲ ತೊಗೊಂಬಂದು ತೊಗೊಂಬಂದು ಹಂಗೆ ಜೋಡಿಸಿ ಜೋಡಿಸಿ ಇಟ್ಬಿಟ್ಟಿದ್ದೆ. ಅದು ಖಾಲಿಯಾಗಿದ್ದು ಎಲ್ಲ ನೋಡೇ ಇರಲಿಲ್ಲ. ಈ ನಡುವೆ ನಾನು ಏನೂ ತೆಗೆದೇ ಇರಲಿಲ್ಲ. ಒಂದು ಎರಡು ಊದ್ಬತ್ತಿಗಳಿದ್ದಿದ್ದು ಕವರ್ಗಳು ಎಲ್ಲ ಹಂಗಂಗೆ ಹಂಗಂಗೆ ಇದ್ವು. ತುಂಬಾ ಗಲೀಜಾಗಿ ಕಾಣಿಸ್ತಾ ಇತ್ತು. ಹೆಂಗಿದ್ರು ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಅದನ್ನು ಎಲ್ಲ ತೆಗೆದೆ ಇವತ್ತು. ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಈ ಥರ ಓಪನ್ ಅಂದರೆ ಕ್ಲೋಸಲ್ಲಿದ್ದರೆ ಹಿಂಗೇನೇ, ಓಪನ್ ಸ್ಪೇಸಲ್ಲಿದ್ದರೆ ಕ್ಲೀನಾಗಿ ಇಟ್ಕೊತೀವಿ. ಮುಂಚೆ ನಾನು ಒಂದೇ ಒಂದು ಚಿಕ್ಕ ಶೆಲ್ಫ್ ಥರ ಹಾಕ್ಕೊಂಡಿದ್ದಿದ್ದು, ಅದರಲ್ಲಿ ಒಂದೇ ಫೋಟೋ ಇಡೋಕ್ಕಾಗ್ತಾಯಿತ್ತು. ಅದರಲ್ಲಿ ಏನು ಕೆಳಗೇನು ಇಡೋದಕ್ಕೆ ಜಾಗ ಇರಲಿಲ್ಲ, ಹಾಗಾಗಿ ಏನು ಇಡ್ತಾ ಇರಲಿಲ್ಲ. ಆವಾಗ ಅದು ಕ್ಲೀನಾಗೇ ಇತ್ತು. ಈ ಥರ ಕಬೋರ್ಡ್ ತೊಗೊಂಡ್ಮೇಲೆ ಕೆಳಗೆ ಡ್ರಾ ಕೊಟ್ಟಿದ್ದಾರೆ, ಎಲ್ಲ ತೊಗೊಂಬಂದು ತೊಗೊಂಬಂದು ತುಂಬಿಸಿ ಅದರಲ್ಲಿ ಹಾಕ್ಬಿಟ್ಟಿರ್ತೀನಿ. ಹಿಂಗೆ ಮಾಡಿ ಮಾಡಿ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಅದರೊಳಗಡೆ ಅಂದರೆ ಒಳಗೆ ತುಂಬಿಸಿರ್ತೀವಿ, ಆಚೆ ಕಾಣಲ್ವಲ್ಲ ಅಂತ ನಾವು ತೊಗೊಂಬಂದು ತೊಗೊಂಬಂದು ಅದ್ರಲ್ಲಿ ಹಾಕ್ಬಿಟ್ಟಿರ್ತೀವಿ. ಜಾಸ್ತಿನೇ ಗಲೀಜಾಗಿತ್ತು, ಅದಕ್ಕೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ನೀಟಾಗಿ ಒರೆಸಿ, ಯಾವುದು ಖಾಲಿಯಾಗಿದ್ದಾವೆ ಅದನ್ನೆಲ್ಲ ಬಿಸಾಕಿ ಏನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಕ್ಲೀನ್ ಮಾಡಿದ್ದೀನಿ ಇವತ್ತು. ಇನ್ನು ನಮ್ಮ ಸಬ್ಸ್ಕ್ರೈಬರ್ ಹೇಳ್ದಂಗೆ ಇನ್ಮೇಲೆ ಶುಕ್ರವಾರದ ಹೊತ್ತು ದೇವ್ರ ಗುಡಿನ ಕ್ಲೀನ್ ಮಾಡಬಾರ್ದು, ಗುರುವಾರನೇ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ಗೊತ್ತಿಲ್ಲ, ಯಾವಾಗಲಾದರೂ ಆಗದೆ ಹೋದರೆ ಇನ್ನು ಶುಕ್ರವಾರನೇ ಮಾಡಬೇಕಾಗತ್ತೆ. ಆಯಿತು ಅಂತಂದರೆ ನಾನು ಇನ್ಮೇಲೆ ಗುರುವಾರನೇ ಮಾಡ್ಕೊತೀನಿ, ಶುಕ್ರವಾರದ ಹೊತ್ತು ಏನೂ ಮಾಡೋಕ್ಕೋಗಲ್ಲ. ಗುರುವಾರ ಮಾಡ್ಕೊಂಬಿಟ್ರೆ ಶುಕ್ರವಾರ ನಮಗೂ ಈಸಿ ಆಗುತ್ತೆ. ಇನ್ನು ಎಲ್ಲನೂ ಪೂಜೆ ಐಟಮ್ಸ್ನೆಲ್ಲ ತೆಗ್ದಿದ್ನಲ್ವ, ಎಲ್ಲನೂ ತೊಳೆದ್ಬಿಡೋಣ ಅಂತ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ.
ಇನ್ನು ಇವತ್ತು ನಾನು ದೇವ್ರ ಫೋಟೋಗಳನ್ನೇನು ತೆಗಿಯೋಕೆ ಹೋಗ್ತಾಯಿಲ್ಲ, ಅಂದರೆ ದೇವ್ರ ಫೋಟೋಗಳನ್ನೇನು ಒರ್ಸೋಕೆ ಹೋಗ್ತಾ ಇಲ್ಲ. ಅರ್ಶಿನ ಕುಂಕುಮ ಎಲ್ಲ ಒರೆಸಿ ಏನು ಇಡ್ತಾ ಇಲ್ಲ ನಾನು. ಯಾಕಂದರೆ ನೆಕ್ಸ್ಟ್ ವಾರ ಗುರುವಾರನೇ ಅಮಾವಾಸ್ಯೆ ಬಂದಿರೋದ್ರಿಂದ ಗುರುವಾರನೋ ಇಲ್ಲ ಬುಧವಾರನೋ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಆವಾಗ ಒಂದೇ ಸರಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಅವತ್ತು ಫೋಟೋಗಳನ್ನೆಲ್ಲ ಒರೆಸೋಣ ಅಂತ, ಅದಕ್ಕೆ ಇವತ್ತು ಫೋಟೋಗಳು ಒರ್ಸೋಕೆ ಹೋಗಲಿಲ್ಲ. ಆದರೆ ಪೂಜೆ ಐಟಮ್ಸ್ ಮಾತ್ರ ತೊಳ್ಕೊಂಡೆ, ಯಾಕಂದರೆ ಲಕ್ಷ್ಮೀ ವಿಗ್ರಹನೆಲ್ಲ ತೊಳಿಬೇಕಾಗಿತ್ತಲ್ವ, ಇನ್ನು ನಾಳೆ ಪೂಜೆಗೆ ಬೇಕಾಗಿತ್ತು, ನಾಳೆ ಆದರೂ ನಾನು ತೊಳಿಲೇಬೇಕಾಗಿತ್ತು. ಹಾಗಾಗಿ ಪೂಜೆ ಐಟಮ್ಸ್ನ ಅದೊಂದು ಮಾತ್ರ ತೊಳೆದು ಇಡೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಹಾಗಾಗಿ ಎಲ್ಲ ಪೂಜೆ ಐಟಮ್ಸ್ಗಳನ್ನು ತೊಳ್ಕೊಂಡೆ. ಫೋಟೋಗಳು ಮಾತ್ರ ಒರೆಸ್ಲಿಲ್ಲ, ಹೂವುಗಳು ಮಾತ್ರ ತೆಗೆದೆ, ಒಣಗಿರೋ ಹೂವುಗಳನ್ನೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡಿಕೊಂಡೆ, ಧೂಳೆಲ್ಲ ಒರೆಸ್ಕೊಂಡು. ಇನ್ನು ನಮ್ಮಮ್ಮ ಮಧ್ಯ ಮಧ್ಯದಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಏನು ಅಂದ್ಕೊಬೇಡಿ, ಯಾಕಂದರೆ ಅವರು ಹೂವು ತರಕಾರಿ ಇದೆಲ್ಲ ಇಲ್ಲೇ ಇಟ್ಟಿರ್ತಾರೆ. ಯಾಕಂದರೆ ಕೆಳಗಡೆ ಫ್ರಿಜ್ ಇಲ್ಲ, ಇಲ್ಲಿ ಮಾತ್ರನೇ ಫ್ರಿಜ್ ಇರೋದು. ಏನಕ್ಕೆ ಎರಡು ಎರಡು ಫ್ರಿಜ್ಜು ಅಂತ ಕೆಳಗೇನು ತಗೊಂಡಿಲ್ಲ, ಈ ಒಂದೇ ಸಾಕು ಅಂತ ಇದೊಂದನ್ನೇ ಯೂಸ್ ಮಾಡ್ತೀವಿ ಇಬ್ರೂನು. ಹಂಗಾಗಿ ಇಲ್ಲೇ ಎಲ್ಲ ಇಟ್ಟಿರ್ತಾರೆ ಅಲ್ವಾ, ಇನ್ನು ಪೂಜೆಗೆ ಹೂ ಬೇಕು, ಅದು ಬೇಕು, ಇದು ಬೇಕು ಅಂತ ತಗೊಳ್ಳೋದಕ್ಕೆ ಓಡಾಡ್ತಾನೆ ಇರ್ತಾರೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಕಾಣಿಸ್ತಾ ಇರ್ತಾರೆ. ಇನ್ನು ಪೂಜೆ ಐಟಮ್ಸ್ ಎಲ್ಲ ತೊಳೆದಾದ್ಮೇಲೆ ನಾನು ಯಾವಾಗಲೂ ಹೇಳೋ ಥರ ಈ ಥರ ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸಿ ಇಟ್ಕೊಂಡ್ಬಿಡ್ತೀನಿ. ಹಂಗೆ ಒರೆಸಿ ಇಟ್ಕೊಳ್ಳೋದ್ರಿಂದ ನೀರಿನ ಕಲೆಗಳಿರಲ್ಲ ಅಂತ.
ಚೆನ್ನಾಗೂ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ಥರ ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ. ಇನ್ನೆಲ್ಲ ಒರೆಸಿ ಆದಮೇಲೆ ಎಲ್ಲದಕ್ಕೂ ಗಂಧ ಕುಂಕುಮ ಎಲ್ಲ ಹಚ್ಚಿ, ಲಕ್ಷ್ಮಿಗೂ ಎಲ್ಲ ರೆಡಿ ಮಾಡಿ, ಲಕ್ಷ್ಮೀ ವಿಗ್ರಹಕ್ಕೂ ಗಂಧ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹೊಸಲಿಗೆ ತುಳಸಿ ಗಿಡಕ್ಕೆ ಎಲ್ಲ ಅರ್ಶಿನ ಕುಂಕುಮ ಇಟ್ಟಿರಲಿಲ್ವಲ್ಲ, ಅದಕ್ಕೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅಲ್ಲೂ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಇನ್ನು ದೀಪನೂ ಹಚ್ಚಿ ಪೂಜೆನೂ ಎಲ್ಲ ಮಾಡಿಕೊಂಡೆ.
Hi friends, good morning. ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ತುಂಬಾ ಕೆಲಸ ಇತ್ತು. ಹಂಗಾಗಿ ನಾನು ಬೆಳಗ್ಗೆಯಿಂದ ಮಾತಾಡೋಕ್ಕಾಗಲಿಲ್ಲ, ಇವಾಗ ಮಾತಾಡ್ತಾ ಇದ್ದೀನಿ. ನೋಡಿ, ಇವತ್ತಾಗಲೇ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಅಂತೂ ಟೈಮ್ ಆಗೋಯ್ತು, ತುಂಬಾ ಲೇಟ್ ಆಗೋಯ್ತು ಇವತ್ತು. ಅದೇ ತಿಂಡಿ ತಿಂದ್ಬಿಟ್ಟು ಇನ್ನೇನು ಕೆಲಸ ಇದೆ ಆಮೇಲೆ ನೋಡಬೇಕು. ಈಗ ಸದ್ಯಕ್ಕೇನು ಕೆಲಸ ಇಲ್ಲ. ಆಮೇಲೆ ನಿಮಗೊಂದು ಹೇಳೋಣ ಅಂತ ಅಂದ್ಕೊಂಡೆ. ನೋಡಿ, ಇದು javadhu powder ಅಂತ ಗ್ರಂಥಿಗೆ ಅಂಗಡಿ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ನಿಮಗೆ. 30 ರೂಪಾಯಿ ಅಷ್ಟೇ ಇದು, ಚಿಕ್ಕ ಡಬ್ಬ. ಇದನ್ನು ಅಂದರೆ ನೀವು ಪೂಜೆ ಇದು ಫೋಟೋಗಳು, ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ತೀರಲ್ವ, ಆ ಫೋಟೋಗಳು ಒರೆಸೋವಾಗಲೂ ಆ ನೀರಿಗೂ ಮಿಕ್ಸ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಏನು ದೀಪ ಹಚ್ತೀರಲ್ವ, ದೀಪದ ಒಳಗಡೆನೂ ಒಂದೊಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಳೋದು ಅಷ್ಟೇನೆ. ಏನಕ್ಕೆ ಇದನ್ನು ಯೂಸ್ ಮಾಡೋದು ಅಂತಂದರೆ, ಇದು ಲಕ್ಷ್ಮೀನ ಆಕರ್ಷಣೆ ಮಾಡುತ್ತಂತೆ javadhu powder. ಹಾಗಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಒಂದೆರಡು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡಬೇಕಂತೆ, ಒಳ್ಳೇದು ಅಂತ ಹೇಳಿದ್ರು, ಹಾಗಾಗಿ ತಗೊಂಬಂದಿದ್ದೀನಿ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಯೂಸ್ ಮಾಡೋದಕ್ಕೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಇದನ್ನು. ನಾನು ದೀಪದಲ್ಲಿ ಹಾಕ್ತೀನಿ ಒಂದು ಚಿಟಿಕೆ ಅಷ್ಟು, ಎರಡು ದೀಪಕ್ಕೆ ಒಂದೊಂದು ಚಿಟಿಕೆ ಹಾಕ್ತೀನಿ. ಇನ್ನು ಬೇರೆದಕ್ಕೇನು ನಾನು ಯೂಸ್ ಮಾಡ್ತಾ ಇಲ್ಲ. ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದಂತೆ, ಅಂದರೆ ಡೈಲಿ ಹಣೆಗೆ ಇಟ್ಕೊಳ್ಳೋದಕ್ಕೆ ಕುಂಕುಮ ಜೊತೆ ಮಿಕ್ಸ್ ಮಾಡಿನೂ ಯೂಸ್ ಮಾಡ್ಕೊಬೋದಂತೆ. ಲಕ್ಷ್ಮಿ ಆಕರ್ಷಣೆ ಆಗತ್ತೆ ಅಂತ ಇದನ್ನು ಯೂಸ್ ಮಾಡೋದು. ಜವಾದು ಅಂತಿದೆ ನೋಡಿ, ಇದ್ರ ಮೇಲೆ ಕಾಣಿಸ್ತಿದೆಯಾ? ಉಲ್ಟಾ ಕಾಣ್ತಿದೆ ಅನ್ಸುತ್ತೆ, ಕಾಣಿಸ್ತಿದೆಯಾ? ಜವಾದು ಅಂತ, javadhu powder ಅಂತ ನೀವು ಕೇಳಿದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಕೊಡ್ತಾರೆ. 30 ರೂಪಾಯಿ ಅಷ್ಟೇ ಇದು ಡಬ್ಬ.
30 ರೂಪಾಯಿ ಅಷ್ಟೇ. 2 ಗ್ರಾಮ್, ತುಂಬ ಚಿಕ್ಕದು, ಇಷ್ಟೇ ಎಷ್ಟಿದೆ, 2 ಗ್ರಾಮು ಇದಿರೋದು. ತೋರಿಸ್ತೀನಿ ರೀ ನೋಡಿ, ಇಷ್ಟೇ ಇರೋದು ಡಬ್ಬ ಇದು, ಇಷ್ಟೇ ಇರೋದು, ತುಂಬ ಪುಟಾಣಿ ಡಬ್ಬ, 2 ಗ್ರಾಮ್ ಇರುತ್ತೆ ಅಷ್ಟೇ ಅದರೊಳಗಡೆ. ಇದನ್ನು ನೀವು ಯಾವುದ್ರಲ್ಲಾದರೂ ಯೂಸ್ ಮಾಡ್ಕೊಬೋದು. ದೇವರ ಗುಡಿ ಅಂದರೆ ದೇವ್ರ ಮನೇನ ಕ್ಲೀನ್ ಮಾಡೋವಾಗ ನೀರು ಜೊತೇಲಿ ಮಿಕ್ಸ್ ಮಾಡಿ ಒರೆಸ್ಕೊಬೋದು. ದೇವ್ರ ಫೋಟೋಗಳು ಒರೆಸೋದಕ್ಕೂ ಯೂಸ್ ಮಾಡ್ಕೊಬೋದು. ಆಮೇಲೆ ನೀವು ಹಣೆಗೆ ಇಟ್ಕೊಳ್ಳೋ ಕುಂಕುಮ ಜೊತೆ ಮಿಕ್ಸ್ ಮಾಡಿ ಇಟ್ಕೊಬೋದು. ಇಲ್ಲ ದೀಪ ಹಚ್ಚಿದಾಗ ದೀಪದೊಳಗಡೆ ಒಂದೊಂದು ಚಿಟಿಕೆ ಹಾಕ್ಬೋದು. ನಾನು ದೀಪದೊಳಗಡೆ ಒಂದೊಂದು ಚಿಟಿಕೆ ಹಾಕ್ತೀನಿ. ಇದನ್ನು ಯಾವ ಥರ ಆದರೂ ಯೂಸ್ ಮಾಡ್ಕೊಬೋದು. ಲಕ್ಷ್ಮಿ ಆಕರ್ಷಣೆ ಆಗುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಾದರೂ ಅಂದರೆ ನೀವು ಇಷ್ಟಕ್ಕೆ ಮುಂಚೆ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಹೇಳಿ ನನಗೆ, ಹೆಂಗಿದೆ ಏನು ಅಂತ. ಇಲ್ಲ ಅಂತಂದರೆ ಯೂಸ್ ಮಾಡಿ ನೋಡಿ ನೀವೂ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನಾನು ಯೂಸ್ ಮಾಡ್ತಿದ್ದೀನಿ ಅಂತ.
ಇದನ್ನು ಯೂಸ್ ಮಾಡೋದ್ರಿಂದ ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡ್ತಾರೆ. ನಾವು ದೀಪ ಹಚ್ಚಿದಾಗ ದೀಪದೊಳಗಡೆನೂ ಹಾಕ್ಬೋದು, ಇಲ್ಲಾಂದರೆ ಸಾಂಬ್ರಾಣಿ ಹಾಕಿದಾಗ ಅದರಲ್ಲಿ ಕೂಡ ಒಂದು ಚಿಟಿಕೆ ಹಾಕ್ಬೋದು. ಇದ್ರ ಸ್ಮೆಲ್ಲಿಂದ ಒಂಥರ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಏನಾದರೂ ತುಂಬ ಸ್ಟ್ರೆಸ್ ಆಗ್ತಾ ಇದೆ, ಒಂಥರ ಏನೂ ಸರಿ ಹೋಗ್ತಾ ಇಲ್ಲ ಅಂತ ಅನ್ನಿಸ್ದಾಗ ಇದನ್ನು ಹಾಕೋದ್ರಿಂದ, ಈ ಸ್ಮೆಲ್ ತಗೊಳ್ಳೋದ್ರಿಂದ ಬಾಡಿಗಾಗಲಿ ಮೈಂಡ್ಗಾಗಲಿ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ.
ಇವಾಗ ತುಂಬಾ ಲೇಟಾಗಿದೆ, ಸಿಕ್ಕಾಪಟ್ಟೆ ಹಸ್ವಾಗ್ತಾ ಇದೆ ನನಗೆ. ಹಾಗಾಗಿ ಹೋಗಿ ತಿಂಡಿ ಎತ್ಕೊಂಬಂದು ತಿಂದ್ಬಿಡ್ತೀನಿ. ಇವತ್ತು ಒಂದು ಬೇರೆ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ. ಸರಿ, ಅದನ್ನು ನಾನು ನಾಳೆ ಮಾಡಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಇನ್ನು ನಾನು ಕೂಡ ತಿಂಡಿನ ಎತ್ಕೊಂಬಂದು ತಿಂಡಿ ಮಾಡಿಕೊಂಡೆ. ನಾನು ತಿಂಡಿ ತಿನ್ನೋಷ್ಟೊತ್ತಿಗಾಗಲೇ 10:30 ಟೈಮ್ ಆಗೋಗಿತ್ತು. ಈ ನಡುವೆ ಸ್ವಲ್ಪ ನನ್ನ ಡಯಟೆಲ್ಲ ಆ ಕಡೆ ಈ ಕಡೆ ಆಗಿಬಿಟ್ಟಿದೆ. ಟೈಮ್ ಕರೆಕ್ಟಾಗಿ ಸರಿಯಾಗಿ ತಿಂತಾ ಇಲ್ಲ ನಾನು. ಹಾಗಾಗಿ ಮತ್ತೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅನಿಸುತ್ತೆ. ಮತ್ತೆ ನನ್ನ ಡಯಟ್ನ ನಾನು ಸರಿ ಮಾಡ್ಕೊಬೇಕು. ಇನ್ನು ತಿಂಡಿ ಎಲ್ಲ ಮುಗಿಸಾದ್ಮೇಲೆ ನಾನು ಕೂಡ ಕುಂಕುಮದಲ್ಲಿ ಒಂದು ಚಿಟಿಕೆ ಜವೇದ್ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡೆ. ಡೈಲಿ ಹಣೆಗಿಟ್ಕೊಳ್ಳೋ ಕುಂಕುಮ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಹಣೆಗಿಟ್ಕೊಂಡು ಹೋದರೆ ನೀವು ಹೊರಗಡೆ ಹೋದಾಗೆಲ್ಲನೂ ಯಾವುದೇ ಥರ ನೆಗೆಟಿವಿಟಿ ಅಂತ ಅನಿಸಲ್ಲ. ಹಾಗಾಗಿ ಹೊರಗೆ ಹೋಗೋವಾಗ ಹಣೆ ಕುಂಕುಮ ಇಟ್ಕೊಂಡು ಹೋಗಬೇಕು. ಇನ್ನು ಇದು ಇವತ್ತು ನಾನು ಬಿಡಿಸಿರೋ ರಂಗೋಲಿ ಹೆಂಗಿದೆ ಅಂತ ಹೇಳಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗಿತ್ತು. ಬೆಳಗ್ಗೆ ನಮ್ಮಮ್ಮ ತಿಂಡಿ ಮಾಡಿದ್ರಿಂದ ಇವತ್ತು ಮಧ್ಯಾಹ್ನ ಅಡುಗೆ ನಾನು ಮಾಡಬೇಕಾಗಿತ್ತು. ಹಾಗಾಗಿ ಸರಿ ಮಧ್ಯಾಹ್ನಕ್ಕೆ ಸಾಂಬಾರನ್ನ ನಾನು ಸೋರೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಜೊತೇಲಿ ಅಲಸಂದೆ ಕಾಳನ್ನ ನೆನೆಸಿಟ್ಟಿದ್ದೆ ರಾತ್ರಿನೇ. ಅದು ಬೆಳಗ್ಗೆ ಬೇರೆ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ. ಅದು ನಾನು ಮಾಡೋಕ್ಕಾಗಲಿಲ್ವಲ್ಲ, ಸರಿ ಅದನ್ನೇ ಸಾಂಬಾರ್ಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಇನ್ನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಾಂಬಾರಿಗೆ ನಾನು ಒಂದು ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಹೇಳಿದ್ನಲ್ವ ನನಗೆ ಸ್ವಲ್ಪ ಹೊಟ್ಟೆಲೆಲ್ಲ ಬಾಧೆ ಇದೆ ಅಂತ, ಹಾಗಾಗಿ ಸ್ವಲ್ಪ ತಂಪಾಗುತ್ತೆ ಹೆಸರುಬೇಳೆ ಯೂಸ್ ಮಾಡೋದ್ರಿಂದ. ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಒಂದು 2-3 ಸಲ ತೊಳಿಬೇಕು ಬೇಳೆಗಳನ್ನ. 2-3 ಸಲ ತೊಳೆದಾದ್ಮೇಲೆ.
ಚೆನ್ನಾಗಿರೋ ನೀರಲ್ಲಿ, ಅಂದರೆ ಟ್ಯಾಪ್ ನೀರಲ್ಲಿ ನಾನು ತೊಳೆದಾದ್ಮೇಲೆ ಮತ್ತೆ ಚೆನ್ನಾಗಿರೋ ನೀರು ಫಿಲ್ಟ್ರ್ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ತೊಳಿತೀನಿ ಒಂದು ಸರಿ. ತೊಳೆದ್ಬಿಟ್ಟು ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ಇಟ್ಕೊಂಡು ಅದ್ರ ಜೊತೇಲಿ ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು 2 ಟೊಮೆಟೊ ಹಾಕಿದ್ದೀನಿ. ಇನ್ನು ಉಪ್ಪನ್ನ ನಾನು ಇವಾಗ ಹಾಕಲ್ಲ, ಮತ್ತೆ ತರಕಾರಿ ಹಾಕ್ತೀನಲ್ವ ಆವಾಗ ಹಾಕ್ಕೊತೀನಿ. ಇನ್ನು ಅದನ್ನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದು ವಿಷಲ್ ಬರೋದಕ್ಕೆ ಬಿಟ್ಬಿಟ್ಟು, ಇನ್ನು ನಾನು ಹೂವಿದ್ವಲ್ಲ 3 ದಿನದಿಂದ ಕಟ್ತಾನೇ ಇದ್ದೀವಿ, ಹೂವು ಖಾಲಿನೇ ಆಗ್ತಾಯಿಲ್ಲ. ಇದೇ ಹೂವು ನೋಡಿ ನಾವು 1/4 kg ಮಳ್ಳೆ ಹೂವು, ಒಂದು 100 ಗ್ರಾಮಷ್ಟು ಕನಕಾಂಬ್ರ ತೊಗೊಂಡಿದ್ವಾ, ಇಲ್ಲ 1/4 kgನೇ ತೊಗೊಂಡಿದ್ದು ಅಂತ ಅನಿಸುತ್ತೆ. ಇಷ್ಟಕ್ಕೇನೆ ಸುಮಾರು ಎಷ್ಟು ಮೊಳ ಹೂವಾಗಿದೆ. ಅದೇ ನಾವು ಆಚೆ ತಗೊತೀವಿ ಅಂದರೆ ಒಂದು ಮೊಳನೇ 40 ರೂಪಾಯಿ ಹೇಳ್ತಾರೆ. ಇದು 1/4 kg ಹೂವು 50 ರೂಪಾಯಿ ಮಳ್ಳೆ ಹೂವು. ಕನಕಾಂಬ್ರನೂ 50 ರೂಪಾಯಿನೇ ಅಂತ ಅನಿಸುತ್ತೆ. 100 ರೂಪಾಯಿ ಹೂವು ಎಷ್ಟು ದಿನದಿಂದ ಒಂದು ವಾರದಿಂದ ಕಟ್ತಾನೇ ಇದ್ದೀವಿ, ಮುಡ್ಕೊತಾನೇ ಇದ್ದೀವಿ ಇಬ್ಬರು ಕೂಡ, ಇನ್ನೂ ಖಾಲಿ ಆಗ್ತಾ ಇಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ಇದ್ವಲ್ಲ ಅಂತ ಕಟ್ಬಿಡೋಣ ಅಂತ ಹಾಗೆ ಗ್ಯಾಪಲ್ಲಿ ಕುತ್ಕೊಂಡು ಕಟ್ತಾ ಇದ್ದೆ. ಡೈಲಿ ಮುಡ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ಟಿ ಕಟ್ಟಿ ಯೂಸ್ ಮಾಡ್ಕೊತಾ ಇದ್ದೀವಿ. ಪರವಾಗಿಲ್ಲ, ಒಂದು ವಾರ ಯೂಸ್ ಮಾಡ್ಕೊಂಡಿದ್ದೀವಿ. ಇದೇ ಹೂವನ್ನ ನಾವು ಆಚೆ ತೊಗೊತೀವಿ ಅಂದಿದ್ರೆ ಒಂದು ವಾರಕ್ಕೆ ಒಂದು 500 ರೂಪಾಯಿ ಹೂವಿಗೆ ಇಡಬೇಕಾಗಿತ್ತು. ಹಿಂಗೆ ಮಾರ್ಕೆಟ್ಗೆ ಹೋಗಿ ತಂದ್ಕೊಂಬಿಟ್ರೆ ಬಿಡಿ ಹೂಗಳನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಮನಸ್ಫೂರ್ತಿಯಾಗಿ ಯೂಸ್ ಮಾಡ್ಕೊಬೋದು. ಇನ್ನು ನಾನು ಕುಕ್ಕರ್ ವಿಷಲು ಇಳ್ದಿತ್ತಲ್ವ, ತರಕಾರಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಕುಕ್ಕರು ವಿಷಲ್ ಇಳ್ದಾದ್ಮೇಲೆ ಫಸ್ಟು ನಾನು ಬೇಳೆ ಟೊಮೆಟೊ ಈರುಳ್ಳಿನ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಮಸ್ತಿತೀನಿ ಒಂದ್ಸರಿ. ಮಸ್ತ್ಬಿಟ್ಟು ಆಮೇಲೆ ನಾನು ತರಕಾರಿನ ಹಾಕ್ಕೊಳ್ಳೋದು. ಇನ್ನು ತರಕಾರಿ ಸೋರೆಕಾಯಿ, ಒಂದು ಆಲೂಗೆಡ್ಡೆ, ಮತ್ತು ನೆನೆಸಿಟ್ಕೊಂಡಿದ್ದ ಅಲಸಂದೆಕಾಯಿ, ಇದಿಷ್ಟನ್ನು ಹಾಕ್ಕೊತಾ ಇದ್ದೀನಿ. ಅಲಸಂದೆ ಕಾಳು ಈ ಥರ ಫಸ್ಟೇ ಬೇಳೆ ಟೊಮೆಟೊ ಈರುಳ್ಳಿನ ಬೇಯಿಸ್ಕೊಂಡು ಮಸ್ತ್ಬಿಟ್ಟು ಆಮೇಲೆ ತರಕಾರಿನ ಹಾಕಿ ಇಡೋದ್ರಿಂದ ಸಾಂಬಾರು ಚೆನ್ನಾಗಾಗತ್ತೆ, ಗಟ್ಟಿಗಾಗತ್ತೆ ಅಂತ. ಆವಾಗ ಚಪಾತಿ ಪೂರಿ ಎಲ್ಲದಕ್ಕೂ ಒಂಥರ ಸಾಗು ಥರ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ಹಿಂಗೆ ಮಾಡ್ಕೊಳ್ಳೋದು ಸಾಂಬಾರನ್ನ. ನಾನು ಒಂದೇ ಸರಿ ಎಲ್ಲನೂ ಹಾಕಿ ಇಡೋಕ್ಕೋಗಲ್ಲ. ಹಂಗೆ ಇಟ್ಟರೆ ಕೂಡ ಬೇಳೆ ಬೇಯಲ್ಲ ಸರಿಯಾಗಿ. ಬೇಳೆ ಬೇಳೆ ಹಂಗೆ ಇದ್ದರೆ ನನಗಿಷ್ಟ ಆಗಲ್ಲ. ಹಾಗಾಗಿ ಈ ಥರ ಬೇಯಿಸ್ಕೊಂಡು ಫಸ್ಟು ಬೇಳೆನೆಲ್ಲನೂ ಮಸ್ತ್ಬಿಟ್ಟು ಆಮೇಲೆ ತರಕಾರಿನ ಹಾಕಿ ಉಪ್ಪು ಸಾಂಬಾರು ಪುಡಿ ಎಲ್ಲ ಆವಾಗ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ವಿಷಲ್ ತಗೊತೀನಿ. ಒಂದು ವಿಷಲ್ ಸಾಕು, ಬೆಂದೋಗಿರುತ್ತೆ ತರಕಾರಿ ಎಲ್ಲನೂ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ನಾನು ಯಾವುದಕ್ಕೂ ಹಾಕೋಕ್ಕೋಗಲ್ಲ, ನಮ್ಮಮ್ಮ ಇವತ್ತು ಹಾಕು ಅಂತಂದರು, ಅದಕ್ಕೆ ಹಾಕಿದೆ. ಯಾಕಂದರೆ ನನಗೆ ಗ್ಯಾಸ್ಟ್ರಿಕ್ ಇರೋದ್ರಿಂದ ನಾನು ಹುಣಸೆಹಣ್ಣು ಅಷ್ಟಾಗಿ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು ಅಂತಂದರು, ಅದಕ್ಕೆ ಸರಿ ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ. ಜೊತೇಲಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು. ಇವತ್ತು ಕರ್ಬೇವಿನ ಸೊಪ್ಪು ಇರಲಿಲ್ಲ, ಖಾಲಿಯಾಗಿದೆ. ಹಾಗಾಗಿ ಬರೀ ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಂಗು ಇದ್ದರೆ ಇಂಗುನೂ ಹಾಕ್ಕೊಬೋದು, ಯಾಕಂದರೆ ಕಾಳೆಲ್ಲ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಬೇಳೆಕಾಳು ಹಾಕಿರೋದ್ರಿಂದ. ಇಂಗು ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಬರೀ ಒಗ್ಗರಣೆ ಮಾಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಜೀರಿಗೆ ಹಾಕಿರೋದು. ಜೀರಿಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ.
ನೀವ್ಯಾರು ಈ ಥರ ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಸಾಂಬಾರನ್ನ. ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ ಸಾಂಬಾರು. ನನಗಂತೂ ಹಿಂಗೆ ಮಾಡಿದ್ರೇ ಇಷ್ಟ ಆಗುತ್ತೆ. ನನಗೆ ಒಂದೇ ಸರಿ ಎಲ್ಲನೂ ತರಕಾರಿ ಬೇಳೆ ಎಲ್ಲ ಒಟ್ಟಿಗೆ ಇಟ್ಬಿಟ್ಟು ಕುಕ್ಕರಲ್ಲಿ ಬೇಯಿಸಿ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಹಾಗಾಗಿ ಈ ಥರ ಮಾಡ್ಕೊಳ್ಳೋದು. ಇನ್ನು ಯಾವುದೇ ಸಾಂಬಾರಿಗಾಗಲಿ ಪಲ್ಯಗಾಗಲಿ ಏನಕ್ಕಾದರೂ ಒಣಗಿರೋ ಕಾಳುಗಳನ್ನ ಯೂಸ್ ಮಾಡ್ತೀರಾ ಅಂತಂದರೆ ಅದನ್ನು ನೆನೆಸಿಟ್ಬಿಟ್ಟು ರಾತ್ರಿನೇ ನೆನೆಸಿಟ್ಟು ಯೂಸ್ ಮಾಡ್ಕೊಳ್ಳಿ. ಅಂದರೆ ಒಂದು 6 ಅವರು 8 ಅವರು ಆ ಥರ ನೆನೆಯೋ ಥರ ನೆನೆಸ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಆವಾಗ ಜಾಸ್ತಿ ಗ್ಯಾಸ್ಟ್ರಿಕ್ ಆಗಲ್ಲ ಅಂತಲ್ಲ, ಪ್ರಮಾಣ ಕಮ್ಮಿ ಇರುತ್ತೆ ಅಂತ ಅಷ್ಟೇನೆ. ಆ ಥರ ಮಾಡ್ಕೊಳ್ಳೋದ್ರಿಂದ ನಾನು ಅದಕ್ಕೆ ಎಲ್ಲ ಕಾಳುಗಳನ್ನ ನೆನೆಸಿಟ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊತೀನಿ. ಇಲ್ಲ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಮಾಡಿಬಿಡ್ತೀವಿ ಅಂದರೆ ಅದು ಆಗುತ್ತೆ, ಬೇಯುತ್ತೆ, ಆದರೆ ಹಂಗೆ ಮಾಡಿಕೊಂಡಾಗ ಗ್ಯಾಸ್ಟ್ರಿಕ್ ಆಗೇ ಆಗುತ್ತೆ. ನೆನೆಸಿಟ್ಟು ಮಾಡೋದ್ರಿಂದ ಪ್ರಮಾಣ ಕಮ್ಮಿ ಆಗುತ್ತೆ ಅಂತ ಆ ಥರ ಮಾಡ್ಕೊಳ್ಳಿ ಏನಾದರೂ ಒಣಗಿರೋ ಕಾಳುಗಳನ್ನ ಯೂಸ್ ಮಾಡ್ಕೊತೀನಿ ಅನ್ನೋದಾದರೆ. ಇನ್ನು ನಾನು ಸಾಂಬಾರೆಲ್ಲ ಮಾಡೋಷ್ಟೊತ್ತಿಗೆ ನಮ್ಮಮ್ಮ ಮುದ್ದೆ ಅನ್ನ ಎಲ್ಲ ಮಾಡಿಬಿಟ್ಟಿದ್ರು. ಯಾಕಂದರೆ ಲೇಟಾಗಿತ್ತು, 1:30 ಟೈಮ್ ಆಗೋಗಿತ್ತು ನಾನು ಸಾಂಬಾರು ಮಾಡೋಷ್ಟೊತ್ತಿಗೆ. ಇನ್ನು ಮುದ್ದೆ ಎಲ್ಲ ತಂದುಕೊಟ್ರು, ಅವರಿಗೂ ನಾನು ಸಾಂಬಾರು ಕೊಟ್ಬಿಟ್ಟು ಇನ್ನು ನಾನು ಕೂಡ ಊಟ ಮುಗಿಸ್ಕೊಂಡೆ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡ್ತಾ ಇಲ್ಲ ನೀವು, ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಂಗೆ ಮಾಡಿದಾಗ ನಾನು ಹಾಕಿದ್ದು ವೀಡಿಯೋಗಳು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.